ಸಂಘ ಮಾಡಿ.
ನಮ್ಮ ಶಿಷ್ಯ ಡೀಪಾಗಿ ನಿದ್ದೆ ಹೋಗ್ಬಿಟ್ಟ.
ಹಾಕಿ, ದಯವಿಟ್ಟು ಅತ್ತ ಇತ್ತ ಬಿಸಾಡದಿರಿ.
ಮೆಕ್ಕೋಬೇಕಷ್ಟೇ. ಹಾಂ ಸರಿ, ಹಾಂ ಸರಿ, ಆಯಿತು, ಹಾಂ ಸರಿ. ಇಲ್ಲ ಅಲ್ಲೇ ಹೊಡಿ, ಆರೋಯ್ತದೆ, ಆರ್ಬಾರ್ದು. ಹುಷಾರು ಹೊಡಿಯೋ. ಜೈ ಮಕ್ಕಳಮ್ಮ. ಹಾಂ ಗುರು, ನೀನು ನಿಜ ಹೇಳು, ಇವ್ನು ಡ್ರೈವಿಂಗ್ ಮೇಲೆ ನಿಂಗೆ ನಂಬಿಕೆ ಆಯ್ತಾ?
ಆ ಸಿಸ್ಟಮ್ ಸಿಸ್ಟಮ್
ಏನು ಗೊತ್ತಾ, ಇವ್ನಿಗೆ ಡಿ ಎಲ್ ಹೆಂಗೆ ಕೊಟ್ರು ಅಲ್ಲ ಮಚ್ಚ? ಹಾ ನೋಡು,
ಇಂಡಿಕೇಟರ್ ಹಾಕ್ರೋ, ಇಂಡಿಕೇಟರ್ ಹಾಕು.
ಹಾಕಿದ್ದೀನಿ ಹಾಕಿದ್ದೀನಿ.
ಏನು ಬರಲ್ಲ ಗುರು.
ಏ ಹಾಕಿದ್ದೀನಿ ಮುಚ್ಚಲಿ.
ಶಿಷ್ಯ ಡೀಸೆಲ್ ಪೆಟ್ರೋಲ್ ಹಾಕ್ಸು ಅಂತಂದ, ಹಾಕಿಸ್ಲಿಲ್ಲ. ಪಣ ಪಣ ಅಂತ ಹೊಡ್ಕೋತಾ ಇದೆ.
ನಮ್ಮ ಡ್ರೈವರ್
ಇಲ್ಲಿ ನೈಸ್ ರೋಡ್ಗೆ ಬೇರೆ ಇದಿಲ್ಲ, ಏನು ಎಕ್ಸಿಟ್ ಇಲ್ಲ.
ಎಕ್ಸಿಟ್ ಇಲ್ಲ
ಈಗ ನಮಗ್ ಭಯ ಏನಂದ್ರೆ ಎಲ್ಲಿ ನಿಂತ್ಕೋತದೋ ಗೊತ್ತಿಲ್ಲ.
ತಳ್ಳು ಬೇಕೇನೋ ಗೊತ್ತಾಯ್ತಿಲ್ಲ,
ಅಷ್ಟೇ.
ಶಿಷ್ಯಂಗ್ ಬೇರೆ ಹೊಸ ಗಾಡಿ, ಪಣ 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 ಅಂತ ಅದೇ ಹೊಡ್ಕೋತಾ ಇದೆ.
ಎದೆ ಬೇರೆ ಹೊಡ್ಕೊತೈತೆ.
ಮೊದಲನೇ ಥರ ಪೆಟ್ರೋಲ್ ಕೂತಿರೋದು ಏನೋ ಆಯ್ತಾದ್ರೆ
ತಲೆ ಕೆಡ್ಸ್ಕೋಬೇಡ, ಪಂಪ್ ಹೊಡಿಯೋಣ. ಕಾರ್ ಪಂಪ್ ಇರ್ತದ ಗುರು?
ಹಾ ಐತೆ ಇದಕ್ಕೆ.
ಹಾಂ
ಆ ಪಂಪ್ ಹೊಡಿಯೋಣ, ನಾವು ಲಾರಿಗೆಲ್ಲ ಪಂಪ್ ಹೊಡಿಯಲ್ವಾ? ಶಿಷ್ಯಂಗೆ ಖುಷಿ ಆಯ್ತಾ ಅದೇ. ಏನಂತೆ ಶಿಷ್ಯ ಹೇಳು, ನಿನ್ ಮನ್ಸನ್ ಮಾತು ಹೇಳೋ ಶಿಷ್ಯ. ಇರ್ಲಿ, ಒಂದು ಕಾಸ್ಟ್ಯೂಮಿಗೆ ಬೆಲೆ ಬಾಳ್ಚ ನೀನು ಮನ್ಮತ ತಾನೇ?
ನೋಡ್ಬೇಕು.
ಶಿಷ್ಯ, ಪೆಟ್ರೋಲ್ ಹಾಕ್ಸಿದ್ಮೇಲೆ ನಿನ್ ಮನ ಇದು ಮನದಾಳದ ಮಾತೇನಿದೆ ಇರ್ಲಿ ಹೇಳಿ, ಪರವಾಗಿಲ್ಲ.
ಹಾಂ ನೀನು ಬರ್ಬ ಬರ್ಬೇಕಾದ್ರೆ ಫುಲ್ ಟೈಮ್ ಹಾಕಿಸ್ಬಿಡು, ಬರ್ಬೇಕಾದ್ರೆ ಫುಲ್ ಟೈಮ್ ಹಾಕಿಸ್ಬಿಡು.
ಆ ನಮ್ಮ ಕಡೆ ಇದಕ್ಕೆಲ್ಲ ಒಂದು ಮಾತು ಹೇಳ್ತಾರೆ, ನಮ್ಮ ಸಕ್ಕರೆ ನಾಡು ಮಂಡ್ಯ ನಮ್ಮೂರು.
ಆಯ್ತು ನೋಡೋಣ.
ಏನಂತ್ಯ ಮಚ್ಚ? ನಿಮ್ಮೂರಲ್ಲ, ನಮ್ಮೂರು. ನಮ್ಮೂರು ಅನ್ನೋದಕ್ಕಿಂತ ನಮ್ಮಪ್ಪ ಹುಟ್ಟು ಬೆಳೆದಿದ್ದೂರು.
ಹ್ಞೂ ಬಾರಪ್ಪ, ನೀನು ಮಾತಾಡ್ಬೇಕು.
ಈಗ ಮೂರು ಜನ ಆಯಿತು, ಈಗ ನಾಲ್ಕನೇ ವ್ಯಕ್ತಿ ಆಗಮನ. ಆ ನಾಲ್ಕು ಬಿಗ್ ಬಾಸಲ್ಲಿ ಹೆಂಗೆ ಗೌತಮಿ ಪಾಸಿಟಿವ್, ಹಂಗೆ ನಮ್ಮ ಗ್ರೂಪಲ್ಲಿ ಇವ್ರು ಪಾಸಿಟಿವು. ನಮ್ಮೂರು ಚಿಕ್ಕ ವಯಸ್ಸಾಗಿದ್ದಾಗ ರಜಕ್ಕೆಲ್ಲ ಅವಾಗ ಅವಾಗ ಬರ್ತಾಯಿದ್ದೋ.
ನೀನು ದೊಡ್ಡ ಬರ್ತೀಯ.
ಇವಾಗ ದೊಡ್ಡವರು ಬರಲ್ಲ ಜಾಸ್ತಿ, ದೊಡ್ಡವರಾದ ಆಮೇಲೆ ಲಾಯ ತಸ್ಬಿಟ್ಟಿಯಪ್ಪ, ಆಮೇಲೆ ಊರವರೆಲ್ಲ ಬಂದು ಹೊಡೆದಾಕ್ಬಿಡ್ತಾರೆ. ಆಮೇಲೆ ಈಗ ಹೇಳಿದ್ದೀನಿ,
Welcome ವೆಲ್ಕಮ್ಗೆ ನಿಮ್ಮವ್ರು ಏನು ಹಾಳ್ಗಿಳ್ ಮಾಡ್ಕೊ
ಏ ರೈಟ್ಗೆ
ಏ ರೈಟ್ಗೆ ಕೊಣ ಹೇಳಿದೀನಿ, ಅಲ್ಲಿ ಚಿಕ್ಕ ರೋಡ್ ರೈಟ್ಗೆ ಹೋಗ್ಬೇಕು ಅಂತ, ಅದಕ್ಕೆ ಹೇಳಿಲ್ವಾ ಇವನ್ಗೆ. ವ್ಯಕ್ತಿ ಬಂದ ಶಿಷ್ಯ, ಇವನೇ ಐದನೇ ವ್ಯಕ್ತಿ.
ದಾದ ಮನೆ
ಹಿಂದಕ್ಕೆ ಹೋಗೋ.
ಬಾ ಬನ್ನಿ ಲೇಟು.
ನಮ್ಮ ನಮ್ಮನ್ನೆಲ್ಲ ನೋಡಿ ನಿಂಗೆ ಹೆಂಗ ಅನ್ನಿಸ್ತೈತೆ? ಹಾ ಏನು ಅನ್ನಿಸ್ತೈತೆ?
ಒಂಥರ ಖುಷಿ.
ಏನಿಲ್ಲ.
ಚನ್ನರಾಯಪಟ್ಟಣ.
ಅನ್ರೆಸ್ಪೆಕ್ಟು.
ಹ್ಮ್.
ನಿನಗೆ ನೀನು ಆಟದ ಮೇಲ್ಗಡೆ ರೆಸ್ಪೆಕ್ಟ್ ಕೊಡ್ಬೇಕು ನಿನಗೆ.
ಹಾ.
ಹಾ ಹೇಳು.
ಲೈಟ್.
ಚನ್ನರಾಯಪಟ್ಟಣ ಟೋಲು. ಟೈಮ್ ಎಷ್ಟು ಗುರು? ಒಂಬತ್ತು ಗಂಟೆ. ಸೈಡ್ಗೆ ಹಾಕೊಂಡಲ್ಲಿ ಊಟ ಮಾಡಬೇಕು ಟೋಲ್ ಪಾಸ್ ಆದಮೇಲೆ. ಗುರು ಚನ್ನರಾಯಪಟ್ಟಣ ಟೋಲಲ್ಲಿ ಇದ್ದೀವಿ. ಕಾರ್ ರೀಚಾರ್ಜ್ ಖಾಲಿ ಆಗೋಯ್ತು. ಬಡ್ಡಿ ಮಗ ಓನರ್ಗೆ ಎಷ್ಟೈತೆ ಅಂತಲೇ ಗೊತ್ತಿರಲಿಲ್ಲ. ಅದಕ್ಕೆ ಈಗ ರೀಚಾರ್ಜ್ ಮಾಡಿದ್ದೀವಿ. ರೀಚಾರ್ಜ್ ಮಾಡಿಕೊಂಡು ಹೋಗ್ಬೇಕು. ಒಂದು ಹತ್ತು ನಿಮಿಷ ಆಗಬೇಕು ರೀಚಾರ್ಜ್ ಆಗಿ. ಶಿಷ್ಯ ಪಲಾವು, ಬೋಂಡ, ಮೊಸರು ಬಜ್ಜಿ ತೆಗಿಕಾಯ್ತಲ್ಲ, ಬಂದರೆ ತಿಂತೀವಿ.
ಮೊಸರು ಬಜ್ಜಿ ತೆಗಿತಾ ಇದಾರ.
ಟೇಸ್ಟ್ ಹೇಳ್ತೀವಿ, ಟೇಸ್ಟ್ ಹೇಳ್ತೀವಿ ಆಮೇಲೆ.
ಹಾಂ, ಟೇಸ್ಟ್ ಹೇಳ್ ಅಷ್ಟೇ.
ಗುರು,
ಇಲ್ಲ, ನಾನು ಒಬ್ಬನೇ ಗಂಡಸು ತಗೋ.
ನಿನ್ ಕೈಲಿ ಆಗಲ್ಲ ಅಂತ ಗೊತ್ತು.
ನೋಡೋಣ.
ಏಯ್,
ಅದು ಏ ಟಿ ಎಂ ಇತ್ತಿಲ್ಲ.
ಅವನು ಎಷ್ಟೋ ಓಪನ್ ಮಾಡವನೆ.
ಅದಿ ಎಷ್ಟು ಸೀಲ್ ಓಪನ್ ಮಾಡಿಲ್ಲ, ಎಷ್ಟು ಬಾಕ್ಸ್ ಓಪನ್ ಮಾಡಿಲ್ಲ.
ಎಂತೆಂತೆದೆಲ್ಲ ಓಪನ್ ಮಾಡವ್ರೆ, ಎಂತೆಂತೆದೆಲ್ಲ ಓಪನ್ ಮಾಡಿಲ್ಲ.
ಹಾ ಮುಗೀತಾ?
ನೀವು ಬಂದು ಮಾಡ್ತೀರಿ. ಇಲ್ಲ ಇಲ್ಲ.
ಎಲ್ಲಾರ್ದು ಊಟ ಮುಗೀತಾ? ಹೋಗೋದಾ?
ರೆಡಿ.
ಇನ್ ಮಿಕ್ಕಿದ್ ಮಾಡ್ತೀವಿ ಕಣೋ, ಅದು ನಮ್ ತಾಕತ್ತು.
ನೀನ್ ಅಂಬಾನಿ ಮಗನ್ ಫ್ರೆಂಡ್.
ಅಂಬಾರಿ ಅಲ್ಲ, ಅಂಬಾನಿ. ಅಂಬಾರಿ ಅಂತ ಅವನೇ. ಶಿಷ್ಯ ರೆಡಿ ಆಗ್ತಾವನೆ ಮಲಿಕೊಳಕ್ಕೆ.
ಟೋಪಿ ಹಾಕೋದು ಇರೋ.
ನನ್ಗೇನ್ doubt ಗೊತ್ತಾ, ನೀವೆಲ್ಲ ಡ್ರೈವರ್ಸಾ ನೈಟ್ ಆದಕ್ಕೆ ಮಲಿಕೋಬೇಕು ಮಲಿಕೋಬೇಕು.
ವಾಟರ್ can ಮುಚ್ಚಳ.
ನಾವು ಮಂಕಿ ಟೋಕೆ ಮೇಲೆ ಯಾರು ಎದಿರ್ಕೊಬಿಟ್ಟವ್ರು, ಕಳ್ಳನ ಕಳ್ಳನ ಮಗ ಅಂದ್ಬಿಟ್ಟು. ಆ ಈ ಲೆಕ್ಕಾಚಾರಕ್ಕೆ ಗುರು Sakleshpur ghat section full jam ಆಗೈತೆ. ಏನು ಅಂತಾನೆ ಗೊತ್ತಿಲ್ಲ. ಗಾಡಿ ಅಂತೂ ಆಗ್ಲೇ ಒನ್ ಅವರ್ ಆಯ್ತು ನಿಂತು ನಾವು, ಇನ್ನೂ ಮೂವ್ಮೆಂಟೇ ಇಲ್ಲ. ಸಕಲೇಶ್ಪುರ ಘಾಟು ಫುಲ್ಲು ಟ್ರಾಫಿಕ್ ಆಗಿತ್ತು. ಈಗ ಬಿಡ್ತಾವನೆ ಘಾಟ್ ಸೆಕ್ಷನು ಫುಲ್ ಜಾಮ್ ಆಗಿತ್ತು. ಈಗೆಲ್ಲ ಮೂವ್ ಆಯ್ತಾವ ಗಾಡಿಗಳು. ನೋಡೋಣ ಅದು ಎಷ್ಟು ಗಂಟೆಗೆ ಹೋಗ್ತೀವೋ ಅದೇನೋ ಗೊತ್ತಿಲ್ಲ. ನಾವು ಮೂವ್ ಆಗ್ಬೇಕಷ್ಟೇ. ನೋಡೋಣ ಏನಾಯ್ತದೆ. ನಾವು ಬಂದ್ಬಿಟ್ಟು ನೋಡ್ಕೊಂಡು ಮುಂದಕ್ಕೆ ಹೋಗಿರೋಣ ಅಂತ ನಮ್ಮೂರಿನ ಅಲ್ಲೇ ಬಂದ್ರು ಬಂದ್ರು ಬಂದ್ರು. ಹಾ very good very good. Stop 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 stop. ಹತ್ತ ಬೇಗಲೇ, ಹಿಂದೆ ಗಾಡಿಗಳು ಬರ್ತಾವ, ಹತ್ತ ಬೇಗ. ಹಾ ರೈಟ್, ನಡಿ ನಡಿ ನಡಿ, ಮೂವ್ ಮಾಡಿನ.
ದೊಡ್ಡ ಗಾಡಿ ನಿಂದಿರ್ತೀನಿ, ಆಮೇಲೆ ಬಂದ್ಬಿಡು ನೀವು.
ತಲೆ ಕೆಡ್ಸ್ಕೊಬಿಡೋಣ.
ಹೆಲ್ಪ್ ಮಾಡ್ಬೇಕು.
ಒಂದು ಗಾಡಿಗೋಸ್ಕರ, ಇದೊಂದೇ ಒಂದು ಗಾಡಿಗೋಸ್ಕರ ಇಷ್ಟು ಟ್ರಾಫಿಕ್ ಅಂದ್ರೆ
ಅವನ ಗೆತ್ತು ಗುರು ಅದು.
ಗುರು ನಾಲ್ಕೂವರೆ ಕಿಲೋಮೀಟರ್ ಐದು ಕಿಲೋಮೀಟರ್ ಇದೊಂದೇ ಒಂದು ಗಾಡಿಗೋಸ್ಕರ ಟ್ರಾಫಿಕ್ ಆಗಿರೋದು.
ಬ್ಲೇಡ್ ಕಟ್ಟಾಗಿದೆ, ಅವನೇನ್ ಮಾಡ್ತಾನಲ್ಲಿ?
ಏನು ಮಾಡೋಕ್ಕಾಗಲ್ಲ,
ಅಲ್ಲಿ ಎಲ್ರು ಬರ್ತಾರೆ ಈಗ ಇವನ್ ಹಿಂದೆ.
ನಮ್ಮ ಡ್ರೈವರ್ಸ್ ಜೀವನನೇ ಇಷ್ಟು, ಏನು ಮಾಡೋಕ್ಕಾಗಲ್ಲ.
ಅವ್ರು ಲೈಟ್ ಹಾಕೋತಾರೆ ಬಿಟ್ಬಿಟ್ಟು.
ಸೆಂಟ್ರ್ ರೋಡಲ್ಲಿ ಯಾವಾಗ ಏನಾಯ್ತದೆ ಅಂತ ಗೊತ್ತಿರಲ್ಲ ನಮ್ಮ ಡ್ರೈವರ್ಸ್ ಜೀವನಗಳು, ಅದಂತೂ ನಿಜ.
ಏ ಮಗನೇ, ಹೊಸ ಕಾರು.
ಏನು ಮಾಡೋಕ್ಕಾಗಲ್ಲ ಅಷ್ಟೇ.
ನಾವೇ ತಗೊಳೋದು.
ಫುಲ್ಲು ಜಾಲಿ.
ವಾಟರ್ ಫಾಲ್ಸು ಇಲ್ಲ,
ಅದೊಂದು ವಾಟರ್ ಫಾಲ್ಸ್ ಮಾಡ್ತಾರೆ.
ಫೈನಲಿ ನೇತ್ರಾವತಿ ಬಾರೋ, ಎಲ್ಲೋ ಒಂದ್ ಕಡೆ ಮಾಡೋಣ. ಒಟ್ನಲ್ಲಿ ಮಾಡೋದೇ ತಾನೇ ಸ್ನಾನನ.
ಎಲ್ಲೆಲ್ಲ ಹೊಟ್ಟೋಗುತ್ತೆ, ಗ್ಯಾಪ್ ಕೊಡ್ಬೇಡಿ, ಎಲ್ಲೆಲ್ಲ ಹೊಟ್ಟೋಗುತ್ತೆ.
ಆ ಹಂಗಂತ್ಯಾ? ಅದಕ್ಕೆ ನಾನು ಗ್ಯಾಪ್ ಕೊಟ್ಟು ಮಾತಾಡೋದೇ ಇಲ್ಲ. ಫೈನಲಿ ನೇತ್ರಾವತಿ ಸ್ನಾನ ಮಾಡಬೇಕು. ಸ್ನಾನ ಮಾಡಾದ್ಮೇಲೆ ಸಿಗ್ತೀವಿ. ಯಾಕಂದ್ರೆ ನಮಗೆ ಶೀಲವಂತರು ನಾವು, ನಮಗೂ ಎಲ್ಲರಿಗೂ ಶೀಲಗಳಿದೆ, ಹಂಗೆಲ್ಲ ತೋರ್ಸಕ್ಕಾಗಲ್ಲ. ಅದಕ್ಕೇನೆ ಏನಂತೀಯ ಮಚ್ಚ, ನಮಗೂ ಎಲ್ಲ ಶೀಲ ಇದೆ, ಅದಕ್ಕೆ ಸ್ನಾನ ಆದ್ಮೇಲೆ ಸಿಗೋಣ ಅಂತ. ಕೋಲ್ಡದ ಗುರು, ಬಿಸಿನೀರು ಇಟ್ಟವ್ರಾ?
ಈ ಟ್ರ್ಯಾಕ್ ಬಂದೆ ಬ್ರೋ, ಗೊತ್ತಿಲ್ಲ ನಿಮ್ಗೆ? ಬ್ರೋ ಬಿಸಿ
ಕೆಳಗಿಳಿದು ಇಳಿಬೇಕಾ, ಮೇಲಿಂಗ್ ಚುಮ್ಕಿಸ್ಕೊಂಡ್ರೆ ಸಾಕ?
ಸುಮ್ಮನೆ ಮೇಲೆ ಒಂದ್ ಎರಡು ಹಣೆ ಹಾಕ ಒಂದ್ರೆ ಸಾಕು, ಮುಗೀತು. ಆಯ್ತು, ಹಂಗೆ ಮಾಡಿದ್ರ.
ಮುಡ್ಗ ಬೇರೆ ಏನು ಹೊಸ ಹಳೆ ಅಂಡ್ರನ್ನ ಇಲ್ಲೇ ಬಿಡು, ಹೊಸ ಅಂಡ್ರ ಹಾಕೋಗ್ಬೇಕು ಅಂತಾನೆ. ನಮ್ಮ ಬೇರೆ ಮೊನ್ನೆ ತಗೊಂಡ್ರಿ ಅಂಡರ್ವೇರ್ಗಳು, ಹೀಗೆ ಬಡವರು ಜಾಸ್ತಿ. ಆಮೇಲೆ ಟೈಮ್ ಬಂದು ಎರಡು ಇಪ್ಪತ್ತೈದು. ಎಲ್ಲ ಸ್ನಾನ ಮಾಡ್ಕೊಂಡು ರೆಡಿಯಾಗಿ ಹೊರಟಿದೀವಿ. ಈಗ ಬಂದು Dharmasthalakಕೆ ದರ್ಶನ ಮಾಡ್ಕೊಂಡು ಹೋಗೋದಷ್ಟೇ.
ತಗೋಣ.
ಐದು ಗಂಟೆಗಿರೋ ದರ್ಶನಕ್ಕೆ ಎರಡು ಗಂಟೆಗೆ ಬಂದರೆ ಹೆಂಗಾಯ್ತದೆ ಕ್ಯೂಗೆ, ಇನ್ನೇನು ಮಾಡೋಕ್ಕಾಗಲ್ಲ.
ಏ ಇಲ್ಲೇ ಕಣ ಫ್ಲೈಟು,
ಫುಲ್ಲು ರೌಂಡ್ ಹಾಕಬೇಕು, ಫುಲ್ಲು ಸುತ್ತಬೇಕು, ದರ್ಶನ ಮಾಡಬೇಕು ಅಷ್ಟೇ.
ಇಲ್ಲಿ ಹೋಗೋದ ನಡಿ. ಇಲ್ಲಿ ಬ್ರೋ, ಇಲ್ಲೇ ತಾನೆ ಫ್ಲೈಟ್ ಇರೋದು, ಬನ್ನಿ ನೋಡ್ಕೊ ಬರೋಣ.
ಇವಾಗ ಫ್ಲೈಟ್ ಹತ್ತಕ್ಕೆ ಹೋಯ್ತಾ ಇದ್ದೀವಿ, ಫ್ಲೈಟ್ ಹತ್ತಬೇಕಷ್ಟೇ.
ಇನ್ನು ಲ್ಯಾಂಡ್ ಆಗಿಲ್ಲ, ಲ್ಯಾಂಡ್ ಆಗೈತೆ, ವೀಸಾ ಕೊಡ್ಲಿಲ್ಲ.
ಆ ಲ್ಯಾಂಡ್ ಆಗೈತೆ, ವೀಸಾ ಸಿಕ್ ವೀಸಾನು ಬೇಡ ಏನು ಬೇಡ, ಇದಕ್ಕೆ ಡೈರೆಕ್ಟ್ ಹೋಗೋದಷ್ಟೇ.
ನಾನು ನಿನಗಿಂತ ಬುದ್ಧಿವಂತ.
ಡಿಸ್ಕೌಂಟ್ ಆಗಿದೆ.
ಡಿಸ್ಕೌಂಟ್ ಆಗಿ ಹೇಳಿ, ಡಿಸ್ಕೌಂಟ್ ಆಗಿ ಐವತ್ತು ಇದ್ದಿದ್ದು ನಲವತ್ತು.
ಕಾಸ್ಟ್ ಎಲ್ಲ ಕಾಸ್ಟ್ ಎಲ್ಲ ಕಮ್ಮಿ ಮಾಡ್ತೇನೆ, ನೀವು ಸುಮ್ಮನೆ.
ನೀ ಯಾಕೆ ಆ ಥರ ಎಲ್ಲ ಕೇಳಲ್ಲ? ಆ?
ನೋಡಿದೆ ಅಷ್ಟೇ, ನಾವು ಕೇಳಕ್ ಹೋಗಲ್ಲ.
ನೋಡ್ಬೇಕು ನೀನುವೇ.
This is boys.
ಇಷ್ಟೊಂದು ಜನ ಅವ್ರೆ ಅಂದ್ರೆ ಹ್ಮ್ ಅದು ಟೈಮ್ ಎಷ್ಟು? ಇನ್ನೂ ನಾಲ್ಕು ಹತ್ತೊಂಬತ್ತು.
ನಮ್ ನಮ್ ಪ್ಯಾಂಟ್ ನಾವೇ ಜವಾಬ್ದಾರು, ನಮ್ ನಮ್ ಪ್ಯಾಂಟ್ಗಳು ನಾವ್ ಜವಾಬ್ದಾರು.
ಹಾ ಅಷ್ಟೇ. ಲೋ ಮೊಬೈಲ್ ಗಿಂಬಲ್ ಎತ್ಬಿಟ್ಟ, ಆಮೇಲೆ ಪ್ಯಾಂಟ್ ಗಿಂಟ್ ಎತ್ಬಿಟ್ಟಾರ ಆಮೇಲೆ ಹುಷಾರು. ಆದ್ರೂ ಅಷ್ಟೊಂದು ದರ್ಶ ಜನ ಇಲ್ಲ ತಾನೆ, ಹೇಳ್ಕೊಳ್ಳೋಷ್ಟು ಜನ ಇಲ್ಲ.
ಈಗ ಡಿಸ್ಟೆನ್ಸ್ ಅದು ಒಂದ್ ಸ್ವಲ್ಪ ಡಿಸ್ಟೆನ್ಸ್ ಮೇಂಟೈನ್ ಮಾಡುವ ಮಾಡ್ಕೊಬೇಕು.
ಎಂಟು ಗಂಟೆ ಹೋಗಿ ದರ್ಶನ ಕ್ಯೂ ನಿಂತಿದ್ದಕ್ಕೆ ಈಗ ಏಳು ಗಂಟೆ ಆಚೆಗೆ ಬಂದಿದ್ದೀವಿ. ಖುಷಿ ಆಯ್ತಾ ಶಿಷ್ಯ ಈಗ? ಅಣ್ಣ ಇವ್ ನಮ್ಮ ಓನರು, ಏನಿದ್ರು ಅವನ ಹತ್ರ ಕೇಳ್ಕೊ. ಗುರು ಹೋಗದಾ? ದರ್ಶನ ಮುಗೀತು. ಯಾರು, ನಾನಾ ನೀನಾ?
ಬ್ರೋ, ನಾ ಒಂದೇ ಒಂದು ಫೋಟೋ ಒಂದು ಸ್ಟಿಲ್ ಕೊಡ್ತೀನಿ, ಅದೊಂದು ಫೋಟೋ ಇಡ್ಕೊ ಬ್ರೋ.
ಹಾ, ನಿನ್ ಗುರು ನಿನಗಿಲ್ಲ ಅಂದ್ರೆ ನೀನ್ ಎಕ್ಕಡ ತಗೊಂಡು ನೋಡಿ ನನ್ಗೆ ಹೊಡಿ.
ಇಲ್ಲ ಬ್ರೋ, ಇಲ್ಲಿಲ್ಲ ಬ್ರೋ, ಕಾರಲ್ಲಿ ಕಾರಲ್ಲಿ ಐತೆ.
ಅದಕ್ಕೆ ಹೇಳಿತ್ತಾನೆ, ಅದಕ್ಕೆ ಹೇಳಿತ್ತಾನೆ. ಒಂದು ರೆಡ್ ಇರಲಿ, ರೆಡ್ಡು ವೈಟ್ ಹಾಕು, ಚೆನ್ನಾಗಿರ್ತದೆ.
ಹಾಂ,
ನೀನು ಹಾಕ್ತೀಯಾ
ಹಾ, ನಾನು
ಅಣ್ಣ? ನಂಗೆ ನಾಯಿ ಮರಿಬೇಕಂತ ನೋಡು.
ನೋಡು ಬ್ರೋ, ಇವು ಯಾವನ್ ಹಾಕ್ತೀನಿ ಒಂದು ಚೆನ್ನಾಗಿ ಕಾಣ್ತದೆ ನೋಡು
ಏಯ್ ಬಾರ ಗುರು, ಚೆನ್ನಾಗಿ ಕಾಣೋದು. ಜಾತ್ರೆ ಆಗೋಯ್ತದೆ.
ಎಷ್ಟು ಹೇಳೋ ಶಿಷ್ಯ?
ರೆಡ್ಡು ವೈಟ್ ತಗೋ,
ಯಾವ್ದು ಯಾವ ತಗೊಳ್ಳಿ?
ರೆಡ್ಡು ವೈಟ್ ತಗೊಳ್ಳೋ. ಯಾವ ತಗೊಳ್ಳಿ ಅಂದ್ರೆ ರೆಡ್ ವೈಟ್
ನಿಂತ್ರಲ್ಲಿ ಯಾವ ತಗೊಳ್ಳಿ ಚೆನ್ನಾಗಿರೋವು?
ಎಲ್ಲ ಒಂದೇ ಇದನ್ನ ಏನ್ ಚೆನ್ನಾಗೈತೆ ಇದೇ ಶಿಷ್ಯ.
ತಗೊಳ್ಳು. ಸೌತಡ್ಕ ಶ್ರೀ ಮಹಾ ಗಣಪತಿ ದೇವಸ್ಥಾನ, ಗಂಟೆ ಗಣೇಶ ತಾನೆ? ಬರ್ರಪ್ಪ ಬೇಗ,
ಆ ಕಡೆ ವಿಡಿಯೋ ಮಾಡ್ಬೇಕಲ್ಲ ಸರಿಯಾಗಿ.
ಆಮೇಲೆ ಹೋಗು ಬಾರಪ್ಪ. ಈಗ ಈಗ ನೋಡೋದು ನೋಡೋಣ. Kukke Subrahmanya and trains. Sugar ಏನೋ ಬಂದ್ಬಿಡೋದು ಅಷ್ಟೇ, ಮಾತಾಗ ಮುಂಚೆ ಹುಚ್ಚೆ ಹುಚ್ಚೆ ಅಂತೀಯಲ್ಲ. ಹಾಂ,
ಹ್ಞೂ, ನೀರು ಕುಡಿಲಿಲ್ಲ ಮಿದು ನಾಷ್ಟ ಮಾಡಿ.
ನಮ್ಮ ಫ್ಯಾಮಿಲಿ ಪರ್ಸನ್ಗಳನ್ನ ಕರ್ಕೊಂಬಂದ್ಬಿಟ್ರೆ ಜೊತೆಗೆ ಹಿಂಗೆ ಏನು ಮಾಡೋಕ್ಕಾಯ್ತದೆ?
ಓಕೆ ಓಕೆ ದೇವ್
ದಿನಕ್ಕೆ ಹತ್ತು ಸಲ ಕಾಲಲ್ಲೇ ಇರ್ತಾರೆ. ಕುಕ್ಕೆ ಸುಬ್ರಹ್ಮಣ್ಯ Dharmasthala ದ ಹೋದ್ಮೇಲೆ ಹೋಗ್ಲೇಬೇಕು ಅಂತ ನಮ್ಮ ಮಚ್ಚ ಕರ್ಕೊಂಬಂದವನೆ. ನಾನು ಇಪ್ಪತ್ತು ವರ್ಷದಿಂದ Dharmasthala ಕ್ಕೆ ಹೋಗ್ತಾ ಇದ್ದೀನಿ. ನಾನು ಬಂದಿರೋದೇ ಎರಡು ಸಲ, ಒಂದು ಸಲ ಇದೊಂದು ಸಲ, ಇದು ಸೇರಿ ಎರಡನೇ ಸಲ. ಶಿಷ್ಯನ ಪಾಪ ಹೋಗ್ಲೇಬೇಕಂತೆ, ಅದು ರೂಲ್ಸ್ ಅಂತೆ ಫ್ಯಾನ್ದು.
ಕಾರ್ಗೋ ಪ್ಯಾಂಟ್ ಹಾಕೋ ಅಲ್ಲ, ಕಾರ್ಗೋ
ನನ್ನ ವ್ಲಾಗ್ದಲ್ಲಿ ನೀನು ಮತ್ತು ಇವನೇ ಜಾಸ್ತಿ ಬಂದಿರೋದು, ನಾನೇ ಒಂಚೂರು ಬಂದಿಲ್ಲ ಇದರಲ್ಲಿ ಗೊತ್ತಾ?
ಕಾರ್ಗೋ ಪ್ಯಾಂಟ್ ಹಾಕೋ ಒಂದಲ್ಲ ಲ್ಯಾಕ್ ಮಾಡ್ತಾನ.
ಲ್ಯಾಗ್ ಅಲ್ಲ ಅದು ವ್ಲಾಗು. ಕಡ್ಕನು ಮುಗೀತು, ಕುಕ್ಕೇನು ಮುಗೀತು. ಈಗ ಮತ್ತೆ ರಿಟರ್ನ್ Dharmasthalakಕೆ ಹೋಗಿ ಒಂದು ಮೂರು ಅವರ್ ಮಲಗಿದ್ದು ತಿರ್ಗಾ ಸಾಯಂಕಾಲದಿಂದ ಲೈಟಿಂಗ್ ಸ್ಟಾರ್ಟ್ ಆಯ್ತದೆ Dharmasthaladaಲ್ಲಿ. ಸ್ವಲ್ಪ ಎಂಜಾಯ್ ಎಂಜಾಯ್ ಮಾಡಿಕೊಂಡು ಸರಿಯಾಗಿ ಭೋಜನ ಇದೆ, ಭೋಜನ ಗೀಜನ ಮಾಡಿಕೊಂಡು ನುಗ್ತಾ ಇರೋದಷ್ಟೇ Dharmasthaladaಲ್ಲಿ ಈಗ ನೈಟು.
ಲೈಟಿಂಗ್ ಸ್ಟಾರ್ಟ್.
ನಂದೇ ಫೋನ್ಪೇ
ಏನೇನು ಅಲ್ಲಿ ನಾವು ಐನೂರು ಸಾವಿರ ಖರ್ಚು ಮಾಡಿದ್ದೀವಂತೆ.
ಮುಂದಕ್ಕೆ ಹೇಳು,
ಐನೂರು ಸಾವಿರ ತುಂಬ.
ಮುಂದೆ ಕಂಟಿನ್ಯೂ ಮಾಡು.
ಸರ್ ಸರ್ ಕ್ಯಾಶ್ ಕೊಟ್ಟಿರಿ, ಆಮೇಲೆ ಫೋನ್ಪೇ ಮಾಡೋದಾಯ್ತು.
ಐವತ್ತು ರೂಪಾಯಿ ಐತೆ.
ಕಾರ್ ಗೀರೆಲ್ಲ ಇದ್ರಲ್ಲಿ ಇದ್ದಾವೆ, ಯಾವ್ದ್ರಲ್ಲಿ ಇದ್ದಾವೆ ಗೊತ್ತಿಲ್ಲ.
ಮೇಡಮ್ ಆಗಿದೆ. ಟೈಮ್ ಬಂದು ಮೂರು ಇಪ್ಪತ್ತೊಂದು
ಮೇಡಮ್, ಇದು ಇಟ್ಕೊಂಡಿರ್ಬೇಕಾ? ಇವ್ರು ತಗೋಬೇಡ ಅಂದ್ರೆ ನಾ ಯೂಟ್ಯೂಬರ್ ಅಂತ ಹೇಳು ಅಷ್ಟೇ.
ಅಷ್ಟೇ. ಯೂಟ್ಯೂಬ್ ಚಾನಲ್ ಈಗ ಎದೊಳಿಸ್ತಾ ಇದ್ದೀನಿ ನಾನು. ಎಲ್ಲ ಫಿಲಮ್ ಶೂಟಿಂಗ್ ಯಾವುದರಿಂದ ಆಗಿದೆ ಅಂತ ತೋರಿಸ್ತವ್ರು ಅಷ್ಟೇ. ಗೊಮ್ಮಟೇಶ್ವರ ಕಲ್ಲನ್ನ ಹೆಂಗೆ ನಿಲ್ಸಿದ್ರು Dharmasthaladaಲ್ಲಿ ಅಂತ ಅಷ್ಟೇ ಅಲ್ವಾ ಗುರು? ನನಗೆ ಅದು ಏನು ಕೇಳಿಲ್ಲ, ಫಿಲಮ್ ಪೋಸ್ಟ್ಗಳು ಹಾಕೋರೆ ಅಂತ ಗೊತ್ತಾಯ್ತಿಲ್ಲ ನನಗೆ.
ಎಲ್ಲಿರೋದು?
ಮೇ ಬಿ ಈ ಕ್ಯಾಮ್ರಾದಲ್ಲಿ ತೆಗ್ದಿರ್ಬೋದು ಅಂತ ಹಾಕಿರ್ಬೋದೇನೋ.
ಇದ್ರಲ್ಲೇ ತೆಗ್ದಿರೋದು. ಇರಬೇಕು ಇರಬೇಕು ಇರಬೇಕು.
ಹಾಂ, ಈ ಕ್ಯಾಮ್ರಾದಲ್ಲಿ ತೆಗ್ದವ್ರೆ ಅಂತ ತಾನೇ?
ವರ್ಕಿಂಗ್ ಐತೆ, ಒಂದ್ಸರಿ ಸ್ಟಾರ್ಟ್ ಮಾಡಿ ನೋಡು.
ಏನು ಕ್ಯಾಮ್ರಾನಾ?
ಹಾಂ,
ಹ್ಞೂ ನೋಡು ಯಾವ್ಯಾವ ಥರ ಟೂಲ್ಸ್ ಮಡಗಿದ್ರು ಅವಾಗೆ ಅಂದ್ಬಿಟ್ಟು.
ಸೈಡ್ ಬರಲಿ ನಿನ್ನ ತಲೆ.
ನೋಡು, ಇದು ಎಷ್ಟು ಜನ ಇಟ್ಕೊಂಡು ಶೂಟ್ ಮಾಡ್ತಾ ಇರೋ ಅನ್ನೋದೇ ಡೌಟು ತಾನೇ?
ಒಬ್ಬ ಅಂತೂ ಇಟ್ಕೊಂಡು ಆಗ್ತಿರ್ಲಿಲ್ಲ.
ನೋಡಿ, ಈಗ ಅವಾಗಿರೋದನ್ನೇ ಇವಾಗ ಇಟ್ಕೊಂಡೆಲ್ಲ ಇದ್ದ ಇರ್ತಾರೆ ತಾನೇ? ಇದೆಲ್ಲ ಚೂರಿಗಳು ಇವೆಲ್ಲ.
ಏನಾಗಿಲ್ಲ. ನಾವ್ ಇದನ್ನ ಇವೆಲ್ಲ ನಾವು ಕುರಿ ಕಟ್ ಮಾಡೋದು.
ಅದು ಕಣೋ, ಇದಕ್ಕೆ ಇಕ್ಕೋತಾರೆ ನೋಡು. ಹಲೋ, ಹಾಂ,
ಎಲ್ಲಿದ್ದೀರಾ ಅಂದೆ?
ಇಲ್ಲ ಇದರಲ್ಲಿ ಅದೇ ಹಳೆ ಕಾಲದೆಲ್ಲ ಇಟ್ಟಿರ್ತಾರಲ್ಲ, ಅದ್ರಲ್ಲಿ ಅಲ್ಲಿದ್ದೀನಿ.
ಎಲ್ಲಿ?
ಹಳೆ ಕಾಲದೆಲ್ಲ ಇಟ್ಟವ್ರಲ್ಲ,
ಹಾ, ಕಲ್ಗೋಳ.
ಹ್ಞೂ ಅದ್ರೊಳಗಿದ್ದೀನಿ.
ಹಾ, ಸರಿ ಆಯ್ತು, ಅಷ್ಟಕ್ಕೆ ಬರಲ್ವಾಗಾರೆ?
ಇಲ್ಲ, ಬೆಳಗ್ಗೆ ಮಾಡಿದ್ವಲ್ಲ, ಹೋಗ್ಬಾ, ಆಚೆ ಬಂದ್ಮೇಲೆ ಫೋನ್ ಮಾಡಿ ಬರ್ತೀನಿ.
ಹಾ ಸರಿ ಆಯ್ತು.
ಹಾಂ ಸರಿ,
ಆರ್ ಗಂಟೆಗೆ ಹೋಗಿ ಅಲ್ಲಿಗೆ ಊಟಕ್ಕೆ.
ಹಾಂ ಸರಿ ಆಯಿತು,
ಹಾ, ನಿಮ್ಗೆ ಏನ್ ಬೇಕು ಇಸ್ಕೊಂಡಿ.
ಹಾಂ ಸರಿ.
ದೊಡ್ಡಪ್ಪ ಸ್ಪಾನ್ಸರಾ? ಹಾ,
ಹಂಗೆ ನಮ್ಮಪ್ಪ
ಟ್ಯಾಕ್ಸ್
ಏನು ಏನ್ ಬೇಕು ಇಸ್ಕೊಂಬನ್ನಿ ಅಂತ ಅದ.
ಸ್ಪಾನ್ಸರು ಅವಕ್ಕೆಲ್ಲ. ನಮ್ಮಪ್ಪ ನಮ್ಮಪ್ಪ ದುಡ್ಡಿಗೆಲ್ಲ ತಲೆ ಕೆಡ್ಸ್ಕೊಳಕಣ, ತನ್ನ ಮಗನಿಗೋಸ್ಕರ ಏನು ಮಾಡೋಕ್ಕೂ ಸಹಿ ನಮ್ಮಪ್ಪ.
ಇದ್ರಲ್ಲಿ ಹರ ಸಾಹಸ ಪಟ್ಟಿ ತೆಗ್ದಿರೋದು ಹೆಚ್ಚು ಅಂತ್ಯಾ? ಹಾ, ಹೋಗ್ಬಿಟ್ಟಿದ್ದೀವಿ. ಶಿಷ್ಯ ಖುಷಿನಾ ಈಗ? ಮಚ್ಚ ಖುಷಿನಾ? ಸಂದೀಪ ಇಲ್ಲ ಬಾಗುರು, ಅಳ್ಬೇಡ.
ಬಂದು ತಿನ್ನಂತಹ ತಟ್ಟೆಯನ್ನು ಕೂಡ ಆ ಟ್ರ್ಯಾಕ್ಟರ್ನ ಟ್ರಾಲಿಗೆ ಹಾಕಿ.
ಇವಾಗ ಯಾವ್ದಕ್ಕೆ ಹೋಗೋಣ ಅಂದ್ರೆ ಅಕ್ಕಿ ಹೋಗೋಣ. ಕೈಯಂತೂ ತೊಳೆಯಕ್ಕಾಗಲ್ಲ,
ದಯವಿಟ್ಟು ಅತ್ತ ಇತ್ತ ಬಿಸಾಡದಿರಿ.
ಮೆಕ್ಕೋಬೇಕಷ್ಟೇ
ಆ ತಿನ್ನಂತಹ ತಟ್ಟೆಯನ್ನು ಟ್ರ್ಯಾಕ್ಟರ್ನ ಟ್ರಾಲಿಗೆ ಹಾಕಿ ನೀವು ಸಹ.
ಅಷ್ಟೇ. ಎರಡನೇ ರೌಂಡು.
ಒಂದ್ ತಾವ ನಿಂತ್ಕೊಳ್ಳಿ, ಯಾಕೆ ಹೋಯ್ತದಿ?
ಹಾ, ಎರಡನೇ ರೌಂಡ್ ಹೆಂಗ ಅನಿಸ್ತೈತೆ?
ಒಂದ್ ತಾವ ನಿಂತ್ಕೊಳ್ಳಿ, ಯಾಕೆ ಹಿಂಗ್ ಹೋಯ್ತದಿ?
ಸ್ವಲ್ಪ ಸೈಡ್ ಬನ್ನಿ. ಕಣ್ ಕಾಣ್ದಿರ ಕನ್ನಡಕ ಹಾಕೊಳ್ಳೋ ಸಂದೀಪ್ ಅಣ್ಣಂಗೆ ಜೈ. ನಾವು ಲೈವ್ ಹಾಕ್ಬಿಡೋಣ ಇದ್ರಲ್ಲಿ, ಹಾ ಯೂಟ್ಯೂಬಲ್ಲಿ ಲೈವ್ ಹಾಕ್ಬಿಡೋಣ, ಫೇಸ್ಬುಕ್ಕಲ್ಲಿ ಲೈವ್. ಗುರು ನಿಂಗೆ ವಯಸ್ಸಾಯ್ತು ಗುರು, ನಮ್ಗಿನ್ನೂ ವಯಸ್ಸಾಗಿಲ್ಲ, ವಯಸ್ಸು ನೋಡು ಗುರು. ಹ್ಞೂ, ನಂದು ಅದೇ ಚಪ್ಪಲಿ ನನಗೂ ಕಡಿತಾ ಅದೇ.
ನಿಮ್ದೆಲ್ಲ ಮುಗ್ದೋದೆ.
ನಿನ್ಗೆ ಮದ್ವೆ ಆಗಿ ಮಕ್ಕಳದೆ, ನಮ್ಗಿಲ್ಲ. ನಾವು ವಯಸ್ಸು ಹುಡುಗರು, ನಾವು ನಡೀತೀವಿ.
ಏಜ್ ಆಗೈತಪ್ಪ, ಏಜ್ ಬಾರ.
ಎಷ್ಟಪ್ಪ ಏಜ್ ನಿನ್ಗೆ? ನಿನ್ಗೆ ಎಷ್ಟು ಏಜ್ ಅಪ್ಪ?
ಏನ್ ಐವತ್ತಾ?
ಹಾಗಾದ್ರೆ ಮುತ್ಕ ಮುತ್ಕ ಹಾಕೋಣ.
ಹ್ಞೂ, ನಮ್ಗೆ
ಹಂಗಾರೆ ತಾತ ಕಾಲ್ಮಿ ತಾತ.
ಏ ನಿಮ್ ಸಿಕ್ಸ್ಟೀನ್ your
ಏ ಇಲ್ಲಪ್ಪ, ಫಿಫ್ಟೀನು.
ಅವಂದು ಹನ್ನೆರಡು. ಅವನು
ಐದು ವರ್ಷ ಕೇಳ್ದವನ್ ಬಿಡು.
ಇಲ್ಲಪ್ಪ, ಹನ್ನೊಂದು ಹನ್ನೊಂದು.
ನಾವೆಲ್ಲ ಚಿಕ್ಕ ಹುಡುಗರು ಗುರು ಇನ್ನ.
ಚೈಲ್ಡ್ ಇವನು.
ಹ್ಞೂ, ನಾವು ನೆಲ ಗುದ್ದು ನೀರು ತೆಗಿಯೋರು ನಾವು ಇನ್ನ.
ಹಾ, ನಾವು ನೆಲ
ನಾವ್ ಅಂಬೆಗಾಲ ಹಾಕ್ತಾರವ್ರು.
ಯಾರು ಇವನ? ಇವನು ಇನ್ನು ಆ ಇನ್ನು ಅಂಬೆಗಾಲ ಹಾಕೋದು ನಡೆದು ಕಲ್ತಿಲ್ಲ ಇವನು ಇನ್ನ ತಾನೇ ಶಿಷ್ಯ? ಏನು
ಊರೂರ್ ಮೇಲೆ ಡ್ಯಾನ್ಸ್ ಆಡಕ್ ಮತ್ತೆ ಹಿಂಗೆ ಹೊಡಿತಿದ್ದು.
Dharmasthalakಕೆ ವಿದಾಯ ಹೇಳೋ ಸಮಯ. ಏನಂತ ಗುರು, ಚೆನ್ನಾಗಿದೆ ಚೆನ್ನಾಗಿಲ್ವ ಟ್ರಿಪ್ಪು? ಶಿಷ್ಯ ನಿಂಗೆ?
ಅಲ್ಟಿಮೇಟ್.
ಸಂಜು ನಿಂಗೆ ಟ್ರಿಪ್ ಚೆನ್ನಾಗಿತ್ತ ಚೆನ್ನಾಗಿರ್ಲಿಲ್ವಾ?
ಹೆಂಗಿತ್ತು? ಮಸ್ತಿತ್ತು. ನೆಕ್ಸ್ಟ್
ಶಿಷ್ಯ ನಿನಗೆ ಚೆನ್ನಾಗಿತ್ತ ಚೆನ್ನಾಗಿಲ್ವಾ ಟ್ರಿಪ್ಪು?
ಜಾಲಿ ಜಾಲಿ.
ವಿಡಿಯೋ Dharmasthala.
Bye to Dharmasthala. Channarayapatna toll. ನಮ್ಮ ಪ್ರೋ ಡ್ರೈವರ್ ಸಂದೀಪ್ ಅವರು ಟೀ ಗೀ ಕುಡ್ಕೊಂಡು ನಿದ್ದೆ ಹೋಗ್ಲಿ ಅಂತ ಅಂದ್ಬಿಟ್ಟು ಒಂದು ಟೀ ಮತ್ತು ಒಂದು ದಮ್ ಎಳ್ಕೊಂಡು ಮೂವ್ ಮಾಡ್ತಾವ್ರೆ.
ಡ್ರೈವರ್ ಸಂದೀಪ್, ಡ್ರೈವರ್. ಏಯ್ ಏಯ್ ಗುರು, ನೀನು ಗುರು, ನೀನು ಹಂಗೆ ಮಡಗ್ತೀಯ ಗುರು ನೀನು.
ಅಲ್ಟ್ರಾ ಪ್ರೋ ಡ್ರೈವರ್ಸ್ ಎಲ್ಲ ಒಳ್ಳೊಳ್ಳೆ ನಿದ್ದೆ ಹೋಗ್ಬಿಟ್ಟವ್ರೆ.
ಮೂವತ್ತು ಫುಲ್ಲು ಹೆವಿ ನಿದ್ದೆ ಮಾಡು.
ಆದರೂ ಎಲ್ರಿಗೂ ಬರ್ಬೇಕಾದ್ರೆ ಇದ್ದಿದ್ ಮಜಾ ಹೋಗ್ಬೇಕಾದ್ರೆ ಯಾರಿಗೂ ಇಲ್ಲ. ಎಲ್ರು ತೂಗುಡಿಸ್ತವ್ರೆ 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 ಅಷ್ಟೇ. ನಮ್ಮ ಸಂದೀಪ್ ಒಬ್ನೇ ಅಪ್ಪನ್ ಗುರ್ತವನ್ ಕರೆಕ್ಟಾಗಿ ಹಂಗೆ ಕೂತವನೆ. ಬರ್ಬೇಕಾದ್ರೆ ಹೆಂಗಿದ್ದ, ಹೋಗ್ಬೇಕಾದ್ರು ಹಂಗೆ ಅವನೇ.
ಹಂಗಿದ್ರೇನೆ ಈಗ ನಾವು.
ಅದಕ್ಕೆ ಸಂದೀಪ ಅನ್ನೋದು, ಅದಕ್ಕೆ ನಮ್ಮ ಜೊತೆ ಸಂದೀಪ ಇರ್ಬೇಕು ಯಾವಾಗ ಅನ್ನೋದು ಅಲ್ವಾ ಗುರು?
ಯಾಕೆ ನೋಡ್ರಿ, ಹಾಳು ಮಾಡ್ಬಿಡ್ರಿ.
ಆ ಈಗ ಒಬ್ಬೊಬ್ರನ್ನೇ ಬೀಳ್ ಬೀಳ್ಕೊಡೋ ಸಮಾರಂಭಗಳು. ಏನಾದ್ರು ಬೇಕಾ? ಅಳ್ಬೇಕಾ ಬಿಟ್ಕೊಡೋದಕ್ಕೆ?
ಯಾಕೆ ಒಂದೇ ಒಂದು ಬೇಕು, ಇನ್ನೊಂದು
ಯಾವುದು ಬೇಡ ಕಣ.
ತೊಲಗು ಮತ್ತೆ.
ಬೇಗ ತೊಲಗ್ಬಿಡುವಂತ.
ಹ್ಞೂ, ನಿಂತ್ಕೊಳಕ್ಕಾಯ್ತಾ ಇಲ್ಲ ಇಲ್ಲಿ.
ಏಯ್ ಯಾವುದು ಅವ್ರಿಬ್ರದ್ದು ಒಂದೇ ಥರ ಐತೆ ಅವನು ಇಲ್ಲ ಒಂದು.
ಏಕೆ ಸೌಂಡ್ ಮಾಡ್ಕೊಳಕೋ
ಸೌಂಡ್ ಬರ್ತಾನೆ.
ಬಾಯ್.
ನಾಯಿ ಎಲ್ಲ ನಾನೇ ಎಲ್ಲರಿಗೂ.
ಎಲ್ಲರಿಗೂ ಶೇಖನ್ ಕೊಟ್ಬಿಡು.
ಬ್ರೋ,
ಬಂದು ಲಾಸ್ಟ್ ಮಾಡೋದು ಜಾಸ್ತಿ ನೀವು.
ಹುಷಾರಾಗಿ ಹೋಗಿ.
ಹಾಂ, ಸರಿನಾ?
ಹಾಂ, ಆರಾಮಾಗಿ ಹೋಗಿ.
ತೊಲಗು.
ಚಿನ್ನು, ಆರಾಮಾಗಿ
ತೆಲುಗು.
ಹೋಗ್ ಹೋದ ತಕ್ಷಣನೇ ಹೊಡ್ಕೊಂಡು ಮಲ್ಕೋ.
ತೊಲಗು ಸಿಗುದ.
ಹ್ಞೂ, ಇದೇ ಭಂಗಿ ಹಾಕ್ಬಿಡ್ತೀನಿ ಈಗ. ಸರಿ ಬಾಯ್, ಮನೇಲಿ ಹೇಳು ಹೋದೆ ಅಂತ. ಹಾಂ ಸರಿ ಬಾಯ್.
ಏ, ಕಾಲೆಲ್ಲ ಮುಗಿಬಿಡಪ್ಪ.
ಓ, ಇಲ್ಲೇ ಅಲ್ವಾ ಗಣೇಶ ಕೂರ್ಸಿದ್ದು?
ಹ್ಞೂ, ಇಲ್ಲ, ಬನ್ನಿ, ಬೆಳಗ್ಗೆ ಹೋಗ್ರಿ.
ಹ್ಞೂ, ಚೆನ್ನಾಗಿ ಹೊಡ್ದೆ ಡೈಲಾಗು.
ಹೋಗೋಣ ನಡಿ, ಬಟ್ಟೆ ಎತ್ಕೊ ಹೋಗೋಣ. ಹೋಗೋಣ. ಹಾಂ,
ಹಾಂ, ಬನ್ನಿ.
ಸರಿ ಆಯ್ತು ಬಾಯ್, ಹುಷಾರು.
ಹಾಂ, ಸರಿ ಸರಿ.
ಓಕೆ bye.
ಬ್ಯಾಗ್ ಎತ್ಕೊಡೋಣ ಅಂತ. ಹಾಂ, ಬ್ಯಾಗ್ ಎತ್ಕೊಂಡ.
Nice to meet.
Finally Dharmasthala trip complete. ಏನಿಲ್ಲ, ಮನೆಗೆ ಹೋಗಿ ಆಹಾರ ಹಾಕೊಂಡು ಮಲ್ಕೊಳ್ಳೋದಷ್ಟೇ. ಏನಂತೀಯ ಗುರು? ಹಾಂ,
ಏ, ನನ್ ಚಾರ್ಜ್ ಮಾಡ್ಕೊಳಲಿ.
ಅಲ್ಲೇ ಆಗ್ತೇ ನೋಡಿ ನಿಂದ.
ಎಲ್ಲಿ?
ಅಲ್ಲೇ, ಹಾಂ ಅಲ್ಲೇ ಆಯ್ತು ನೋಡು. ಏ ಅದು ನನ್ನವು, ಅದು ನಾವು, ಅದು ನನ್ನವು.